ಏ ಮಾವ ಉಪ್ಪೆ, ಅವ್ ನಮ್ಮ ಬ್ರದರ್ ಏನಾರ ಆತಪ್ಪ ನೀನ ಜವಾಬ್ದಾರಿ.
ಹಾ ಹಾ, ಹೇಳಪ್ಪ.
ಇಲ್ಲಿ ವಿಡಿಯೋ ಮಾಡೀನಿ, ಸಾಕ್ಷಿ ಸಮೇತ ಐತಿ.
ಹಾ, ಹೌದಾ? ನೀವು ಏನು ಕೂದಲು ಇರಾಗಿಲ್ಲ ಸಪಟ್ ಸಾಪ್.
ನಂದ ಬಡ ನಂದು ಹೋದ್ರು ನಂದೇನೈತಿ, ಈಗ ಅವಂದೆಲ್ಲ ಐತಿ, ಮದುವೆ
ಏ,
ಇಲ್ಲಿ ನೋಡೋಣ
ಆಗಿಲ್ಲ.
ಏನೈತ ಅವನು?
ಅಣ್ಣ, ಸಾಕ್ಷಿ ಜೀವ ಎಲ್ಲಾರು.
ಹೌದು.
ಹಾಯ್ ಜನರೇ,
ಹಾಯ್ ಜನರೇ.
ನೋಡ್ರಿ
ಇವ್ರು ತೊಳೆದ ಬಟ್ಟಲ್ಲೇ ಏನ್?
ಇಲ್ಲಿ ಅಲ್ಲಿ ಬಗ್ಸಿ ನೋವು ಮಾಡ್ಯಾನ.
ಹಾ,
ಹಾ,
ನನಗೆ ಏನ್ರ ಕಾರ್ನಾಗ ಒಂದ್ ಸ್ವಲ್ಪ ಗೆರಿ ಬಿದ್ರೆ ಹೆಚ್ಚು ಕಮ್ಮಿ ಆದ್ರೂ ಅದಕ್ಕೆ ಇದೇ ರಿಯಲ್ ಸ್ಟಾರ್ ಅಂತ ಹೆಸರು ಪಡೆದಿರ್ತಕ್ಕಂಥ
ಹೌದು.
ನಾನ ನಾನ ಹಾ
ಮಿಸ್ಟರ್ ಗವಿ ಮಂಗಳೂರವರೇ ನನಗೆ ಕಾರಣ.
ಹಾ ಹಾ.
ಸ್ನೇಹಿತರೆ, ಫ್ರೆಂಡ್ಸ್, ನಾವೀಗ ಇಲ್ಲಿ ಬಾಗಲಕೋಟೆ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಊರಿಗೆ ಬರಾಕತ್ತೀವ್ರಿ.
ಬರಾಕತ್ತೀವಿ.
ನೀ ಏನಾರ ಇಲ್ಲಿ ಬಿಟ್ಟು ಕೈ.
ನಮ್ಮ ಮೇಲೆ ಇಲ್ಲಿ ಈತ ರಿಯಲ್ ಎಸ್ಟೇಟ್ ಈತ ದೌರ್ಜನ್ಯ ಮಾಡಾಕತ್ತೇನ್ರಿ.
ದೌರ್ಜನ್ಯ ದೌರ್ಜನ್ಯ ಮಾಡಕತ್ತಾನ.
ಹಾ, ಎದ್ರ ಸಲಕ್ರಿ?
ಆತ ಅಲ್ಲಿ ನಾನು ನಾನು ಅಂದ್ರೆ ಈತ ನಾನಾ ನಾನಾ ಅನ್ನಾಕತ್ತಾನ.
ಹಾ
ಇದಕ್ಕ ನೀವು ಉತ್ತರ ಕೊಡ್ಬೇಕು ಫ್ರೆಂಡ್ಸ್. ಆಮೇಲೆ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಫ್ರೆಂಡ್ಸ್.
ಹಾ, ಇವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕ್ರಿ. ನಮಗ ಬಿಲ್ ನಾಲ್ಕು ನಾಲ್ಕು ಒದ್ದು ಹೋಗಿ ಬಿಡ್ಬೇಕ್ರಿ ನಮ್ಗೆ.
ನಾನು ಇವ್ರು ಭಾಷಾ ಸರ್ಗೆ ಓನರ್ಗೆ ಹೇಳಿದ್ರಿ, ಅಭಿನವ ಮೆಲೋಡಿಸ್ ಓನರ್ಗೆ ಹೇಳಿದೆ, ಶಂಕರ್ ನಾಗನ್ನರ ವಿಷ್ಣುವರ್ಧನ್ನರ ಅಕ್ಕೆಂ ಬಾರಪ್ಪ, ಚಲೋ ಆಗತ್ತೆ.
ಅಯ್ಯೋ
ಈ ಹಡ್ಸಿ ಮಗನ್ ಯಾಕೆ ಹಾಕ್ಯಂಬಂದಿ?
ಅಲ್ಲ ಜೊತೆ ಜೊತೆಗೆ ಜೊತೆಗೆ upendra ಜೊತೆಗೆ ಅವ್ರಿಬ್ರು ಹಾಕ್ಯಾರಪ್ಪ ಅಂದೆ.
ಏ ಸಂಗು, ಅವ್ರು ಮಲ್ಕೊಂಡಿರ್ತಾರೆ ಬಿಡ್ತಾರೆ.
ಏ ಏ, ವಿಡಿಯೋ ಬಿಡ ನನಗೆ.
ಏ ಬೇಡ, ಯಾರಿಗೆ ಬಿಡಕ್ ಹೋಗ್ಬೇಡ, ಮೋಸ
ಏ ಇಲ್ಲ ಇಲ್ಲ.
ಫ್ರೆಂಡ್ಸ್, ಈಗ ನೋಡಿ ನಿಮ್ಮ ಮುಂದೆ ವರದಿಯನ್ನ ನಾವು ಒಪ್ಸಿದೀವಿ.
TV9ಗೆ ಹೋಗ್ಬೇಕು.
ಈತ
ದೊಡ್ಡ ಕೂದ್ಲ ಬಿಟ್ಟಿಗೆ ಹಿಂಗ ಹಿಂಗ ಮಾಡ್ಕೊಂಡು ಇಲ್ಲೆಲ್ಲ ಎದುರ್ಸಕತ್ತಾನ.
ಇಲ್ಲಿ ನಮ್ಮಂತ ಬಡಪಾಯಿಗಳನ್ನ ನೋಡಿ ಇವತ್ತು ಈ ಪುಣ್ಯಾತ್ಮ
ಹ್ಮ್.
ಈತ
ಮತ್ ನನ್ನ ಬಾಯಾಗ ತರ್ಸ್ಬೇಡ.
ಬಲ್ಲ ಪುಣ್ಯಾತ್ಮ ಇವತ್ತು ನಮ್ಮ ಮೇಲೆ, ಅಮಾಯಕರ ಮೇಲೆ
ಸುಮ್ನ. ಹಾ ಹಾ ಹಾ.
ದೌರ್ಜನ್ಯ ಮಾಡಿ
ದೌರ್ಜನ್ಯವನ್ನ ಮಾಡ್ತಾ ಇದ್ದಾನೆ.
ರೇಪ್ ಮಾಡ್ಬಿಟ್ಟಿನ್ರಿ ಇವ್ರನ್ನ, ಪೂರ್ತಿ ರೇಪ್ ಮಾಡ್ಬಿಟ್ಬಿಟ್ಟಿನಿ ಇವ್ರನ್ನ.
ಇದು ಹುಡುಗ, ಸಣ್ಣ ಹುಡುಗ.
ಖಂಡಿಸ್ತೀನಿ ನಾನು.
ಇಲ್ಲ ನೋಡ್ರಿ ಇಲ್ಲಿ.
ಓ ಮೈ ಗಾಡ್.
ರೇಪ್ ಮಾಡಿ ನೋಡ್ರಿ ಈ ಬಾಣ್ಲಿಗೆ ಒಂದ್ ಮಾಡ್ಲನ್ರಿ? ಎಲ್ಲಿಗೆ ರೇಪ್ ಮಾಡ್ಬಿಡುತ್ರಿ? ವಿಡಿಯೋ ಮಾಡ್ರಿ ಹೇಳ್ತೀನಿ.